ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಕಿಯವರೆಗೆ ಪ್ರಶಾಂತ್ ನಾಗನೂರ್ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ಎಲ್ಲರಿಗೂ ನಮಸ್ಕಾರ ಸ್ವಲ್ಪ ಕಾರ್ಯಕ್ರಮ ಮೂರು ಗಂಟೆಗೆ ಮಾಡಬೇಕು ನಾಲ್ಕು ಅಥವಾ ತಾವೆಲ್ಲ ಊಟ ರೀ ಆಯ್ತು ಯಾಕಂದ್ರೆ ಮತ್ತೆ ನಾವು ಊಟ ಮಾಡಿ ಬಂದು ಮಾಡ್ಬಾರ್ದು ತಮ್ದೆಲ್ಲ ಊಟ ಆಗಿದ್ರೆ ಸೊ ಏನಿಲ್ಲ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸನತ ಗೌರವಾನ್ವಿತ ಅನ್ನ ಸಾಬ್ ಜೊಲ್ಲೆ ಅವರೇ ಸನ್ಮಾನ್ಯ ಶಶಿಕಾಂತ್ ನಾಯ್ಕ ಅವರೇ ಬಸವರಾಜ್ ಕಲ್ಲಟ್ಟಿ ಅವರೇ ರಾಜೇಂದ್ರ ಅಂಕಿಲ್ಗ ಅವರೇ ಜಯಗೌಡ ಪಾಟೀಲ್ ಅವರೇ ನಮ್ಮ ಪಟ್ಟಣ ಶೆಟ್ಟಿ ಅವರೇ ಹಾಗೂ ಶಂಕೇಶ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲ ಆಡಳಿತ ಮಂಡಳಿಯ ಗೌರವಾನ್ವಿತ ಸದಸ್ಯರೇ ಬಾಗೇವಾಡಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಬಂದಂತ ಎಲ್ಲ ರೈತ ಬಾಂಧವರಿಗೆ ಯುವಕರಿಗೆ ತಾಯಂದ್ರಿಗೆ ಮತ್ತೊಂದ್ಸಲ ನಮಗೆ ಅನಂತ ಅನಂತ ನನ್ನ ಪರವಾಗಿ ಸ್ವಾಗತ ವಹಿಸ್ತೀನಿ ಅನೇಕ ವಿಚಾರನ ಸನ್ಮಾನ್ಯ ಶಶಿಕಾಂತ್ ನಾಯ್ಕ ಅವರು ಜೊಲ್ಲೆ ಅವರು ಎಲ್ಲ ಹೇಳಿಬಿಟ್ರು ನನಗೆ ಹೇಳಕ್ಕೆ ಏನಿಲ್ಲ ಮತ್ತೆ ಈಗ ಆತನ ರಮೇಶ್ ಕತ್ತಿ ಸಾಹುಕಾರ ನಮಗೆ ಕಾಮಿಡಿ ಮಾಡಕ್ ಬರಂಗಿಲ್ಲ ಭಾಷಂದಾಗ ಮತ್ತೆ ಅವ್ರು ಕಾಮಿಡಿ ಮಾಡಿ ಏನಾಗ ನಮಗ್ ಬರಂಗಿಲ್ಲ ಇದ್ದಿದ್ದ ಹೇಳೋಗ್ತೀವಿ ರೀ ಮತ್ ಅವ್ರೆಲ್ಲ ಕಾಮಿಡಿ ಮಾಡಿ ನಗಸ್ತಾರ ನಮಗೆ ಹಂಗೆ ಆಗುದಿಲ್ಲ ಇದ್ದ ಹೇಳವ್ರ ಮತ್ತೆ ಅದಕ್ಕೆ ಏನಿಲ್ಲ ಈಗ ಕತ್ತಿ ಸಾಹಕಾರು ಮೂವತ್ತು ವರ್ಷದಿಂದ ಎಲ್ಲಾ ಆಡಳಿತ ನಡೆಸಿರು ಕೆಲಸ ಮಾಡ್ರು ವಿದ್ಯುತ್ ಸಹಕಾರಿ ಸಂಘ ನಡೆಸಿರು ಶಂಕೇಶ್ ಫ್ಯಾಕ್ಟ್ರಿ ನಡೆಸಿರು ತಾವೆಲ್ಲ ಹೆಂಗ್ ನಡೆಸಿರೇಳಿ ತಮಗೂ ಎಲ್ಲಾ ಗೊತ್ತೈತಿ ಎಲ್ಲಾ ವಿಚಾರ ಐತಿ ಈಗ ಯಾಕಂದ್ರೆ ನಮ್ ಜನ ರೈತ ಬಾಂಧವರು ಎಲ್ಲ ಯುವಕರು ಬಹಳ ಹುಷಾರ ಮಾಧ್ಯಮ ಮುಖಾಂತರ ವಾಟ್ಸ್ಆಪ್ ಎಲ್ಲಾ ಮುಖಾಂತರ ಏ ಇವತ್ ನಾವು ನಡೆದಿದ್ವು ಆಶಾ ನಿಮ್ ಮುಂದೆ ಚಿತ್ರ ಬಂದ್ ಬಿಡ್ತೈತೆ ಅಂದ್ರೆ ಯಾರು ಹೆಂಗ್ ನಡೆಸರು ಯಾರು ಅದಾರು ಯಾರು ಚಲೋ ಅದಾರು ಯಾರು ಕೆಟ್ಟಾಗೋ ಅಂತ ನಿಮ್ಗೆಲ್ಲ ತಕ್ಷಣ ತಿಳಿತೈತೆ ಅದಕ್ಕೆ ನಾವೆಲ್ಲರೂ ಇವತ್ತು ನಾವು ಅನ್ನ ಸಾಬ್ ಜೊಲ್ಲೆ ಅವರು ಶಶಿಕಾಂತ್ ನಾಯಕರು ಅವರು ಎಲ್ಲ ಬಂದ್ ಭಾಷಣ ಮಾಡ್ತಾರ ಎಲ್ಲ ತಿಳ್ಕೊಂಡು ಯಾರು ಸರಿನೋ ಯಾರ ತಪ್ಪು ಯಾರು ಕರೆಕ್ಟ್ ಅದಾರೋ ಯಾರ ಕಡೆ ಅಡ ಕೊಟ್ರೆ ಚಲೋ ಆಗ್ಬೇಕನ್ನೋದು ದೇವರ ಅಧಿಕಾರ ನಮ್ಮ ಕಡೆ ಕೊಟ್ಟಿಲ್ಲ ಆಯ್ಕೆ ಮಾಡಕ ಆ ಆಯ್ಕೆ ನಿಮಗ್ ಕೊಟ್ಟಿದ್ದಾರೆ ಅಂದ್ರೆ ಓಟಿನ ಮುಖಾಂತರ ಯಾರನ್ನ ಆಯ್ಕೆ ಮಾಡೋ ಶಕ್ತಿ ದೇವ್ರ ನಿಮಗ್ ಕೊಟ್ಟಿದಾನ ಅದಕ್ಕೆ ಅದನ್ನ ಆಯ್ಕೆ ಮಾಡುವಂತ ಶಕ್ತಿ ಸಮಯ ಟೈಮ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ಈಗ ಈಗ ಅದಕ್ಕೆ ನಾವೆಲ್ಲ ಹೇಳತು ವಿದ್ಯುತ್ ನಮ್ಮ ಶಶಿಕಾಂತ್ ನಾಯಕ್ರ ಅವರು ಬಹಳ ಚಂದವಾಗಿ ಹೇಳಿದ್ರು ಅವ್ರೆಲ್ಲ ವಿದ್ಯುತ್ ಎಳೆ ಎಳೆ ಬಿಡಿಸಿದ್ರ ಅಂದ್ರ ವಿದ್ಯುತ್ ಒಳಗೆ ಏನೈತಿ ಫ್ಯಾಕ್ಟ್ರೊಳಗೇನೈತಿ ಅನ್ನ ಸಹಳ್ಳಿಯವರು ಫ್ಯಾಕ್ಟ್ರಿ ಅವ್ರು ತಗೊಂಡ ನಂತರ ಏನಾಯ್ತು ಮೊದಲು ಹೆಂಗಿತ್ತು ಯಾವ ತರ ಸಕ್ಕರೆ ಕೊಡು ವಿಚಾರ ಮೆಂಬರ್ಗಳು ಅಥವಾ ಮೈತಾದ ಮೆಂಬರ್ಗಳು ಮಾಡೋ ಸಂಬಂಧ ಎಷ್ಟು ಲೇಟ್ ಆಗ್ತದೆ ಅಂದ್ರೆ ಸಣ್ಣ ಸಣ್ಣ ವಿಷಯಕ್ಕೆ ಬಹಳ ತ್ರಾಸ ತಗೋತಿದ್ರು ಮಂದಿ ಸಣ್ಣ ಈಗ ಉದಾಹರಣೆ ಒಂದು ಟಿ ಸಿ ಇರ್ಬೋದು ಅಥವಾ ಒಂದು ವೈರ್ ಹೇಳಿದಿರ್ಬೋದು ಸಣ್ಣ ವಿಚಾರಕ್ಕೆ ನಾವು ಮಂದಿ ಎಡ್ತಾಕ್ಸ್ಬಾರ್ದು ಯಾಕಂದ್ರೆ ಅವಲ್ಲೇ ಫೋನ್ ಮಾಡಿ ಹೇಳಿ ಅಥವಾ ಅಲ್ಲೇ ಡೈರೆಕ್ಟ್ ನಾವು ಏ ನೀವ್ ತಿಳಿದು ಮಾಡತ್ತ ಪ್ರತಿಯೊಂದಕ್ಕೂ ನಾವೆಲ್ಲರೂ ಹೋಗಿ ನೀವು ಪ್ರತಿಯೊಂದು ದಿವಸ ಹೋಗಿ ಶಾಸಕರಿಗೆ ಭೇಟ ಹಾಕಾಗುದಿಲ್ಲ ಎಂ ಎಲ್ ಎರ ಬೇಟೆ ಮಿನಿಸ್ಟರ್ಗೆ ಭೇಟಾಗುದಿಲ್ಲ ಅಲ್ಲೆಲ್ಲ ಅವ್ರವ್ರ ಕೆಲಸ ಒಪ್ಪಿಸ್ಬಿಟ್ರೆ ಮಂದಿಗೆ ಹಗರ ಆಗ್ತೈತಿ ನಾವು ನೀವು ಬಂದು ಕಾಯ್ಕೊಂಡು ಕುಂತು ಮಾಡಿ ಹಿಂಗೆಲ್ಲ ಬಹಳ ತ್ರಾಸ ಎಲ್ಲ ಆಗಿದೆ ಅವ್ರು ನಿಮಗೆಲ್ಲ ಹುಕ್ಕೇರಿ ತಾಲೂಕ್ ಎಲ್ಲ ಗೊತ್ತಾಯ್ತು ಅದಕ್ಕೆ ನಾ ಅದ್ರ ಬಗ್ಗೆ ಡಿಟೇಲ್ ಹೋಗುದಿಲ್ಲ ಎರಡು ಮೂರು ವಿಚಾರ ತಮಗೆಲ್ಲ ಕ್ಲಿಯರ್ ಮಾಡಿ ಹೇಳ್ತೀನಿ ಯಾಕಂದ್ರೆ ಈಗಾಗಲೇ ಚುನಾವಣೆ ಪ್ರಚಾರ ಶುರು ಆಗಿದೆ ಹುಕ್ಕೇರಿ ತಾಲೂಕ್ ವಿದ್ಯುತ್ ಸಹಕಾರಿ ಸಂಘ ದಿವಂಗತ ಅಪ್ಪನಗೌಡ ಪಾಟೀಲ್ ಎಸ್ ಎಂಗೆ ನಾವು ಪ್ಯಾನಲ್ ಮಾಡಿದ್ವಿ ಅದಕ್ಕೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಕೆ ಬಂದಿದ್ವಿ ಈಗ ಅಂದ್ರೆ ವಿಚಾರ ಮಾಡ್ಕೊಂಡ್ ನನ್ ಕಿವಿಗ್ ಈ ದೇಶದ ಬೆನ್ನೆಲ್ಲವ್ರು ರೈತರಿಗೆ ಯಾರ ಈ ಭೂಮಿ ಮ್ಯಾಗ ಅನ್ಯಾಯ ಮಾಡಿದ್ರೆ ಅವ್ನು ಉಳಿಯಕ್ಕೆ ಸಾಧ್ಯ ಇಲ್ಲ ಈಗ ಸದ್ಯಕ್ಕೆ ಅವ್ನ ಸುಖ ಇರಬಹುದು ಮುಂದವ್ ದೇವ್ರು ನಿಮ್ ಮುಂದ ಅದನ್ನೆಲ್ಲ ಅದಕ್ಕೆ ರೈತರಿಗೆ ಅನ್ಯಾಯ ಮಾಡಬಹುದು ಯಾಕಂದ್ರೆ ರೈತ ಹತ್ತು ತಿಂಗಳು ಹೊಲದಾಗ ತನ್ನ ಬೆವರೆಲ್ಲ ಭೂಮಿ ಚೆಲ್ಲಿ ಒಂದ್ ಬೆಳಿ ಮಾಡಿರ್ತಾನ ಯಾವ್ದೋ ಬೆಳಿ ಮಾಡಿರ್ತಾನ ನಾವ್ ಅಂತವ್ರಿಗೆ ಅನ್ಯಾಯ ಮಾಡ್ರೆ ದೇವ್ರ ಮೆಚ್ಚುದಿಲ್ಲ ಅದ್ರ ಶಿಕ್ಷೆ ಹಾಗೆ ಆಗ್ತೈತಿ ಯಾವ್ದೋ ರೂಪದಲ್ಲಿ ಬಂದ ಅದಕ್ಕೆ ಹಿಂಗೆಲ್ಲ ಅಪಕರ್ತೇ ನಾವ್ ಯಾರ ಕಿನಾಲುಗಳು ದಂಡಿ ಮೋಟ್ರಿ ಬಗ್ಗೆ ನಾವ್ ತಲೆ ಕೆಟ್ಟಲ್ಲ ನೀವು ಜಂಪ್ ಒಂದ್ ಹಾಕಿದ್ರೆ ಇನ್ನೊಂದ್ ಎರಡ್ ಹಾಕೋರಿ ನಾವು ತಲೆ ಕೆಡಿಸೋದಿಲ್ಲ ಅಂದ್ರೆ ಯಾವ್ದು ವಿಚಾರದಾಗ ಅಂದ್ರೆ ಆ ರೈತರೆಲ್ಲ ಇವನ್ನೆಲ್ಲ ಅವ್ರು ಅಪಪ ನೀವ್ ಎಲ್ಲರಿಗೂ ತಿಳಿಸಿ ಹೇಳ್ರಿ ಅಂದ್ರೆ ಇವ್ರ ಕಡೆ ಸಂಸ್ಥಾಪ ಅಂದ್ರೆ ಹಿಂಗ ಎಲ್ಲಾ ರೈತರು ಇನ್ನೂ ಏನ್ ನಿಮಗೆ ಸುಖ ಮಾಡಕ್ ಆಗ್ತೈತಿ ಇನ್ನೂ ಏನ್ ನೀರಾವರಿ ಅನುಕೂಲ ಮಾಡಕ್ ಆಗ್ತೈತಿ ಎಲ್ಲ ಮಾಡ್ತೀವಿ ಮತ್ತೆ ಅನ್ನಸೋಲ್ಲ ಅವ್ರು ಹೇಳಿದಂಗ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸರ್ಕಾರದಾಗ ಮಂತ್ರಿ ಯಾಕಂದ್ರೆ ವಿದ್ಯುತ್ ಸಂಘ ಸಹಕಾರಿ ಸಂಘ ಸರಿ ನಡೆಸಬೇಕಂದ್ರೆ ಇನ್ನೂ ಸುಮಾರು ನೂರಿಂದ ಎರಡ್ ನೂರು ಕೋಟಿ ರೊಕ್ಕ ತಂದು ಹಾಕಿದಾಗ ಅದು ಸುದ್ದ ಆಗ್ತೈತಿ ಅದಕ್ಕೆ ಅವ್ರ ಸರ್ಕಾರ ಐತಿ ಅವರೆಲ್ಲ ಆಡಳಿತ ಮಂಡಳಿ ಬಂತಂದ್ರೆ ನಮ್ಮ ರೈತರಿಗೆ ಒಳ್ಳೇದಾಗ್ತೈತಿ ಈ ತಾಲೂಕಿಗೆ ಒಳ್ಳೇದಾಗ್ತೈತಿ ಅದಕ್ಕೆ ಈ ದೃಷ್ಟಿಯಿಂದ ತಾವೆಲ್ಲ ಇಪ್ಪತ್ತೆಂಟನೇ ತಾರೀಕ ನಮ್ಮ ಪ್ಯಾನೆಲ್ಗೆ ತಾವು ವೋಟ್ ಹಾಕ್ಬೇಕೆ ತಮ್ಮ ಕೈ ಮುಗಿದು ವಿನಂತಿ ಮಾಡ್ತಾ ತಂದಿದೀವಿ ಅದಕ್ಕೆ ತಾವೆಲ್ಲರೂ ಈ ಸಲ ಬದಲಾವಣೆ ಬಯಸ್ತೀರ ತಂದಿದ್ವಿ ಯಾಕಂದ್ರೆ ಬದಲಾವಣೆ ಅಂತ ಸೃಷ್ಟಿ ನಿಯಮದ ಬದಲಾವಣೆ ಆಗ್ಲೇಬೇಕು ಯಾವ್ದಿಲ್ಲ ರೀ ಯಾಕಂದ್ರೆ ನೀವೆಲ್ಲ ನೋಡಿ ಯಾಕಂದ್ರೆ ಒಂದು ಆಳಕೆ ಕೊಟ್ಟಿರ್ತೇವ್ ಒಬ್ಬೊಬ್ರು ಹೆಣೆಬಾರ್ ಬರ್ದಿತ್ತಂದ್ರೆ ಅಳಕೆ ಅಂದ್ರೆ ನೀವು ಮೂವತ್ತು ವರ್ಷ ನೀ ಆಳಕೆ ಮಾಡು ನಲ್ವತ್ತು ವರ್ಷ ಮಾಡು ಆಳ್ಕೆ ನಮ್ ಸಮಯ ಬಂತಂದ್ರ ನಾವ್ ಮಾಡ್ಲಿ ಬಿಡ್ಲಿ ದೇವ್ರ ಮುಗಿಸ ಬಿಡ್ತಾನ್ರ ಅದಕ್ ಸಮಯ ಬಂತಂದ್ರ ಯಾರ್ಗು ಕೆಡಕಾಗುದಲ್ಲ ಅದಕ್ಕೆ ಸಮಯ ಬಂದಿರ್ತೈತಿ ಸರಿಯಾಗಿ ಉಪಯೋಗ ಮಾಡ್ಕೊರಿ ನಿಮ್ಮ ಭವಿಷ್ಯ ನಿಮಗೆ ಆಗೈತಿ ಈಗ ಅನ್ನ ಸಾಬ್ ಜೊಲ್ಲೆ ಅವ್ರು ಹೇಳಿದಂಗ ಯಾಕಂದ್ರೆ ನಿಮ್ಗೆಲ್ಲ ವಿನಂತಿ ಮಾಡ್ತು ಎಲ್ಲ ನಿಮ್ಗೆ ಕೇಳ್ಕೊತೀವಿ ಲಾಸ್ಟ್ ಓಟ್ ಹಾಕೋದೆಲ್ಲ ಶಕ್ತಿ ಇದೇವ್ರು ನಿಮ್ಗೆ ನೀವು ಯಾರಿಗೆ ಓಟ್ ಹಾಕ್ತಿರ ಅವ್ರಿಗೆ ಗೆದ್ದು ಬರ್ತಾರೋ ಅವ್ರು ಹೋಗಿ ಆಡಳಿತ ಮಾಡಿ ನಡೆಸ್ತಾರೆ ಅದಕ್ಕೆ ದೇವರಂದ ಚಲೋ ಅವಕಾಶ ಕೊಟ್ಟಾಗ ಈ ತಾಲೂಕಿನ ಅಂದ್ರೆ ಎಲ್ಲಾ ವಿಚಾರಗಳು ಬದಲಾವಣೆ ಆಗುವಂತ ಅವಕಾಶ ಇರ್ತಾವೆ ನಾವು ಅವ್ರು ಈಗ ಒಬ್ಬರು ಯಾರೋ ಅಂದ್ರೂ ಅವ್ರೇನು ಕೆಲಸ ಅವ್ರ ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿ ನಾವು ಕತ್ತಿ ಸಹಕಾರಗಳು ಕೆಲಸ ಮಾಡಿಲ್ಲ ನಮ್ದಿನ್ ಅವರು ಯಾಕೆ ಉಮೇಶ್ ಕತ್ತಿ ಅವರು ಅವರು ಮಂತ್ರಿ ಇದ್ರು ಅವರು ಕೆಲವೊಂದು ಕೆಲಸ ಮಾಡಿದಾರ ನಾವು ಇಲ್ಲ ಅಂತ ಹೇಳಿದ್ರೆ ಅವರು ಕೆಲಸ ಮಾಡಿದ್ರು ಆದ್ರೆ ವಿದ್ಯುತ್ ವಿಚಾರದಾಗ ಶುಗರ್ ಫ್ಯಾಕ್ಟರಿ ನಡೆಸುವಾಗ ಸ್ವಲ್ಪ ಎಡವಿದಾರ ಅದಕ್ಕೆ ಎಡವಿದಾರು ಹಂಗೆ ಎಡುವುದು ಬೇಡ ಯಾಕಂದ್ರೆ ಆ ಸಂಸ್ಥೆಗಳು ಎಲ್ಲಾರ ಒಂದ್ಸಲ ಹಾಳಾಗುವ ಬಹಳ ಕಟ್ಟುವುದಾಗ್ತದೆ ನೀವೆಲ್ಲ ಸುಮಾರು ಒಂಬತ್ ನೂರು ಕೋಟಿ ಅಂತ ಸಕ್ರಿ ಫ್ಯಾಕ್ಟ್ರಿಗೆ ಯಾರು ಬಹಳ ರೊಕ್ಕ ಕೊಡ್ತಿರೇಕಲ್ ಸುಮ್ ಅನ್ನ ಸಾರ್ ಜೊಲೆಯವ್ರ್ ದಾಳ ಧೈರ್ಯ ಮಂಡ್ ಧೈರ್ಯ ತಂದ್ ಕೇಸ್ ಒಂದ್ ನೂರು ಕೋಟಿ ರೂಪಾಯಿ ಹಾಕಿ ಹಾಕಿದ ನಂತರ ಫ್ಯಾಕ್ಟ್ರಿ ಮತ್ತ್ ಚಾಲು ಆತ್ರಿ ಯಾಕಂದ್ರೆ ಯಾರು ಕೊಡದ ಒಂಬತ್ನೂರು ಕೋಟಿ ಇದ್ದಂಥ ಫ್ಯಾಕ್ಟ್ರಿನ ಹಾಕ್ಬಿಟ್ಟು ನಾವು ಯಾಕೆ ಸುಮಾರು ರೊಕ್ಕ ಸುಟ್ಸ್ಕೊಂಡ್ ಕೈ ಸುಟ್ಕೊಂಡು ಯಾರು ಹಾಕುದಿಲ್ಲ ಆದರೂ ಧೈರ್ಯ ಮಾಡ್ಕಂದ್ರೆ ಅಪ್ಪನಗೌಡ ಕೆಟ್ಟಿದಂತ ಫ್ಯಾಕ್ಟ್ರಿ ಅಪ್ಪನಗೌಡ ಎಲ್ಲ ಒಂದೊಂದು ರೂಪಾಯಿ ಕೂಡಿಸಿ ಕೂಡ್ಸಿಕಿಸಿ ಹಂಗೆಲ್ಲ ಗ್ವಾಳೆ ಮಾಡ್ಕಿಸಿ ಆ ಫ್ಯಾಕ್ಟ್ರಿ ಕಟ್ಟಿದಾರೋ ಅದಕ್ಕೆ ಅಂತ ಇದಕ್ಕೆ ನಮ್ಮ ಶಿವನಾಯಕರೆಲ್ಲ ಹೇಳ್ತಾರೆ ನಮ್ಗೆ ಯಾಕಂದ್ರೆ ಅವ್ರ ಕಥೆಲ್ಲ ಅವ್ರೆಲ್ಲ ಅವ್ರ ಜೊತೆ ನಾವು ಸಣ್ಣ ಹುಡುಗರು ಇದ್ದೀವಿ ಅಂತ ಮಾಹು ವ್ಯಕ್ತಿ ಕಟ್ಟಿದಂತ ಫ್ಯಾಕ್ಟ್ರಿ ಮುಳುಗ್ಬಾರ್ದು ಹಾಳಾಗಬಾರ್ದೆ ಅದಕ್ಕೆ ಸಹಕಾರಿ ಸಂಸ್ಥೆಗಳು ಹಾಳಾಗಬಾರ್ದು ಅದನ್ನ ನಡೆಸುತ್ತ ಎಲ್ಲರೂ ತಪ್ಪು ಮಾಡ್ತಾರೆ ತಪ್ಪನ್ನು ಸರಿ ಮಾಡ್ಕೊಂಡು ಹೋಗುವಂತ ಎಲ್ಲರಿಗೂ ಅವಕಾಶ ಇರ್ತೈತಿ ಅದಕ್ಕೆ ಇದೊಂದು ವಿದ್ಯುತ್ ಸಹಕಾರಿ ಸಂಘದ ಏನು ಚುನಾವಣೆ ಬಂದೈತಿ ತಾವ್ ಬದಲಾವಣೆ ಬಯಸಿದೀರ ಅನ್ಕೊಂಡಿವಿ ನಿಮ್ಮ ನಿಮ್ ಜೊತೆಗಿರ್ತೀವಿ ಒಂದ್ ಮಾತು ನಿಮ್ಗೆ ಕೊಟ್ಟು ಹೋಗ್ತೀವಿ ನೀವೆಲ್ಲಾರು ಯಾಕಂದ್ರೆ ಈ ಡಿ ಸಿ ಬ್ಯಾಂಕ್ ವಿಚಾರದಾಗ ಮನ್ನೆಲ್ಲ ಪಿ ಪಿ ಎಸ್ ಆಗಿ ಬಹಳ ಸಾಕಷ್ಟು ಜಗಳ ಅದು ಗದ್ಲದು ನಿಮ್ಗೆ ಅಂದ ನಾವು ಒಂದು ಆಶ್ವಾಸನೆ ಭರವಸೆ ಕೊಟ್ಟು ಹೋಗ್ತೀವಿ ನೀವೆಲ್ಲರೂ ದೇವ್ರ ಸರಿಯಾಗಿ ನಮ್ ಜೊತೆ ಗೈಟ್ ಟ್ಯಾಂಗ್ ನಾವು ನಿಮ್ ಜೊತೆ ದೇವ್ರ ಸೆರ್ಯಾಗಿ ನಿಲ್ತು ಹೇಳಿ ನಿಮ್ಗೆ ಅಂದ ಕೊಡ್ತೀವಿ ದೇವ್ ತಲೆ ಕಷ್ಟ ಬರ್ತೈತೆ ಸುಖ ಬರ್ತೈತಿ ಎಲ್ಲ ನಮಗೆ ಅಟ್ ವಜ್ಜೆ ಆಗ್ತೈತಿ ಇದನ್ನೊಂದು ಭಾರ ಹೊರ್ತೀವಿ ರೀ ಮತ್ತೆ ಹೊರವಾ ಈಗ ನಮ್ಮ ಮನೇಲಿ ರಾತ್ರಿ ಮೂರು ಗಂಟೆದಾಗ ಮಲ್ಕೊಳ್ಳಕ್ಕೆ ಕೊಡದಿಲ್ಲ ಇನ್ನು ಬೆಳಗಿನ ಆರು ಗಂಟೆದಾಗ ಇದನ್ನೂ ಎಷ್ಟು ಇತ್ತು ನೀವು ಊಟ ಪಾಠ ಮಾಡ್ಕೊಂಡು ಬಂದ್ರು ನಡಿತೈತೆ ನಾವು ರಾತ್ರಿ ಎರಡು ಮೂರು ಗಂಟೆದಾಗ ಸಿಗುತ್ತೆ ಜವಾಬ್ದಾರಿ ಇವತ್ತು ಅದಕ್ಕೆ ನೀವು ಅಂದ್ರೆ ಅಂಜಬೇಡ್ರಿ ಯಾಕಂದ್ರೆ ಏನು ಆ ಕಡೆ ಹೋದ ನಮ್ಗೆ ಹೆಂಗಪ್ಪ ಕೆಲಸಗಳಾಗ ಯಾಕೆ ಇಲ್ಲೇ ಬಾಜು ಉಸ್ತುವಾರಿ ಮಂತ್ರಿ ಅವರು ಅವರು ಸಚಿವರು ಇತ್ತರು ಎಲ್ಲ ಅನ್ನ ಸಪ್ ಇತ್ತು ಅಂದ್ರೆ ನಿಮ್ಗೆ ಯಾವ್ದು ಕೆಲಸಕ್ಕೆ ಅಡಚಣೆ ಆಗದಾಗ ಗಟ್ಟಿಯಾಗಿ ಹೊರಗೆ ಬಂದು ಚುನಾವಣೆ ಮಾಡ್ರಿ ನಿಮ್ ಜೊತೆ ನಾವು ದೇವ್ರ ಸರಿಯಾಗಿ ನಿಲ್ತ ಆಸ್ವಾಸನೆ ಕೊಡ್ತೀವಿ ಭರವಸೆ ಕೊಡ್ತೀನಿ ಯಾವ್ದು ಅದ ಸೊಸೈಟಿದೊಂದು ಬಹಳ ಚರ್ಚೆ ಆಗ್ತಾ ಇದೆ ಬ್ಯಾಂಕ್ ಒಂದು ಹೇಳ್ಬಿಡ್ತೀನಿ ಹೇಳಿ ಮುಗಿಸ್ತೀನಿ ಡಿಸಿಸಿ ಬ್ಯಾಂಕಿಗೆ ಸುಮಾರು ಹದಿನಾರು ಸೀಟ್ ಆಯ್ಕೆ ಆಗ್ಬೇಕಾಗ್ತೈತ್ರಿ ಹದಿನೈದು ತಾಲೂಕು ಒಂದು ಅದರ್ ಸೇರಿ ಹದಿನಾರು ಸೀಟ್ ಒಳಗ ಹತ್ತು ಸೀಟ್ ಯಾರು ಗೆಲ್ತಾರೋ ಅವ್ರ ಬಹುಮತ ಆಗ್ತೈತ್ರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ ಎಲ್ಲಾ ಕಡೆ ಪ್ರಯತ್ನ ಹೊರಗೆಲ್ಲ ಮಾಡಿದನು ನಮ್ದಂದ್ರೆ ಬಹುಮತ ನೂರಕ್ಕೆ ನೂರ ಆಗ್ತೈತಿ ಯಾಕಂದ್ರೆ ಒಂಬತ್ತು ಸೀಟ್ ಬಂದ್ರೆ ಸಾಕ ನಾವು ಡಿಆರ್ ನಡ್ಕೊಂಡ್ ಬಹುಮತ ಮಾಡ್ತೇವ ಆದ್ರೂ ಹನ್ನೆರಡು ಸೀಟ್ ತಕ ನಾವು ಪ್ರಯತ್ನ ಮಾಡಿದ್ವಿ ಹನ್ನೆರಡು ಸೀಟ್ ನಮ್ಮ ಡಿ ಸಿ ಬ್ಯಾಂಕ್ ನ ಗೆಲ್ತಾರೆ ಏನಾರು ಹುಟ್ಟೇರಿ ಒಂದು ಡಿ ಸಿ ಬ್ಯಾಂಕ್ ಗೆಲ್ಸ್ ಕೊಟ್ಟರೆ ದೇವ್ರದ ಸೀಟ್ ಇಲ್ಲಂದ್ರೆ ಹನ್ನೆರಡು ಈ ಪದ್ಧತಿ ಐತ್ರಿ ಅದಕ್ಕೆ ಎಲ್ಲಾರು ಏನತ್ತರ ಅಂದ್ರೆ ಇಲ್ಲಿ ಎಲ್ಲ ಸೊಸೈಟಿಗ ತುಂಬಿ ತೆಗೆದು ಹಳಿದೆಲ್ಲ ಮಾಡ್ತಿದ್ರು ಅದೊಂದು ಸಮಸ್ಯೆ ಆಗ್ತದೆ ಅಂದಕ್ಕ ಅದನ್ನ ಉಸ್ತುವಾರಿ ಮಂತ್ರಿಯವರು ಅವರು ಸನ್ಮಾನ್ಯ ಅಣ್ಣ ಸಾವ್ರೆಲ್ಲ ಜವಾಬ್ದಾರಿ ತುಂಬಿ ತೆಗೆದು ಹಳೀದಿತ್ತಲ್ಲ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಯಾಕಂದ್ರೆ ಅದ್ರ ಬಗ್ಗೆ ಯಾರು ಅಂಜೂದ್ ಬೇಡ ಅದನ್ನ ಯಾರು ಮಾಡೋರತ್ತಾರ ನಾವ ಜವಾಬ್ದಾರಿ ಅದು ಏನೋ ತುಂಬಿ ತೆಗೆಯೋದಿರ್ತೈತಿಲ್ಲ ರೀ ಏರ್ ಎಂಡ್ಗೆ ಅದನ್ನೆಲ್ಲ ತುಂಬಿ ಮಾಡುವಂತ ಕೆಲಸ ಮಾಡ್ತೀವಿ ಮತ್ತೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಸಿ ಬ್ಯಾಂಕ್ ನಮ್ದೇ ಬರ್ತೈತಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಕಸ್ಮಾತ್ ಕೆಲವೊಮ್ಮೆ ಸೊಸೈಟಿ ಅವ್ರ ನಮ್ಮ ಕಡೆ ಉಳಿದ್ರೆ ಅವ್ರ ಕಾರ್ಡ್ ಸಾರೇನು ಅನ್ನೋಕೋಬ್ರಿ ನಮ್ ಕಡೆ ಯಾರು ಉಳ್ದಿರ್ತೀರಿ ನಾವು ಸಿ ಬ್ಯಾಂಕ್ ಮುಖಾಂತರ ನಮ್ದೇ ಇರ್ತೈತಿ ನಿಮ್ ಸೇವೆ ನಿಮ್ ಸೊಸೈಟಿ ನಿಮ್ ಪತ್ತ ತುಂಬಿ ತೆಗೆದು ಎಲ್ಲಾ ಜವಾಬ್ದಾರಿ ಹೊತ್ತು ಮಾಡ್ತು ಒಟ್ಟು ಅನುಕೂಲ ಆಗ್ತೈತಿ ನೀವೇ ಹೇಳ್ಬಾರಪ್ಪ ನಮಗೆ ಒಳ್ಳೆ ಟಿವಿ ಆತ ಅದಕ್ಕಲ್ಲ ಈ ಒಬ್ಬರು ಕಿವ್ಯಾಂಗ್ ಹೇಳ್ತಾರೆ ಏನು ತಿಳಿದಿಲ್ಲ ಮತ್ತೆ ಏನಾರು ಹೇಳಕ್ ಉಲ್ಟಾ ಆಗ್ಬಾರ್ದು ಏನಿಲ್ಲ ಈಗ ತುಂಬಿ ತೆಗೀದ್ ಹೇಳತ್ತಾರ ಅವ್ರೆ ಅದಕ್ಕೊಂದು ಡಿಸೀಸ್ ಬ್ಯಾಂಕ್ ಸಪ್ರೇಟ್ ಮೀಟಿಂಗ್ ಮಾಡೋನ್ ಬಿಡ್ಲಾ ನೀವಿದ್ ತುಂಬಿ ತೆಗೆದು ಹೇಳ್ತೇನೆ ರೀ ಅದಕ್ಕೆ ಏನಿಲ್ಲ ಎಲ್ಲಾರು ಗಟ್ಟಿಯಾಗಿರಿ ನಾವು ಕೂಡಿ ಮಾಡುನು ನಮಗೇನಾದ್ರೂ ವೈಯಕ್ತಿಕವಾಗಿ ಯಾರ ಜೊತೆ ಜಗಳಿಲ್ಲ ದ್ವೇಷ ಇಲ್ಲ ನಾವೇನವ್ರನ್ನ ಬೇಯಬೇಕು ಟೀಕಾ ಮಾಡಬೇಕಂತ ಬಂದಿಲ್ಲ ಅವರು ಮೂವತ್ತು ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟಿದ್ರಿ ವಿದ್ಯುತ್ ಸಹಕಾರ ಸಂಘ ನಮಗೊಂದು ಐದು ವರ್ಷ ಅವಕಾಶ ಕೊಟ್ಟರೆ ನಾವು ನಿಮ್ಗೆ ಸೇವಾ ಮಾಡ್ತು ಕೆಲಸ ಮಾಡಿತು ಅವ್ರಿಗೆ ಚಲೋ ಕೆಲಸ ಮಾಡಿ ತೋರಿಸು ಅದಕ್ಕೆ ತಾವು ಆಶೀರ್ವಾದ ಮಾಡಬೇಕು ತಮ್ಮಲ್ಲಿ ಕಳಕಳಿಂದ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮನ ಭಾಳ ಯಶಸ್ವಿ ಮಾಡೋದಕ್ಕಾಗಿ ಈ ಕಾರ್ಯಕ್ರಮ ಆಯೋಜಕರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ತಮಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜಯ ಕರ್ನಾಟಕ